ಬಂಧುಗಳೇ ನಮಸ್ಕಾರ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಪರ್ಷಿಯನ್ ಪ್ರವಾಸಿ ಅಬ್ದುಲ್ ರಜಾಕ್ ಹೇಳುತ್ತಾನೆ, ವಿಜಯನಗರದಷ್ಟು ಅಪ್ರತಿಮ ಸುಂದರ ಶ್ರೀಮಂತ ರಾಜಧಾನಿ ಇಡೀ ವಿಶ್ವದಲ್ಲಿಯೇ ನನ್ನ ಕಣ್ಣುಗಳು ಎಂದಿಗೂ ಕಂಡಿಲ್ಲ ಎಂದು. ತುಂಗಭದ್ರಾ ನದಿಯ ತೀರದಲ್ಲಿ ಅತ್ಯಂತ ವೈಭವದಿಂದ ಕೂಡಿದ ಶ್ರೀಮಂತ ನಗರ ವಿಜಯನಗರ. 1373ರಲ್ಲಿ ಇಡೀ ದಕ್ಷಿಣ ಭಾರತವನ್ನೇ ತನ್ನ ಪರಾಕ್ರಮದಿಂದ ವಿದ್ಯಾನಗರದ ಸೇನೆ ದಕ್ಷಿಣ ಭಾರತದ ಸಂಪೂರ್ಣ ಪ್ರದೇಶವನ್ನು ತನ್ನ ವಶಕ್ಕೆ ಪಡೆದುಕೊಂಡಿತು. ಎಲ್ಲ ಯುದ್ಧಗಳಲ್ಲಿ ಈ ಸೇನೆ ವಿಜಯ ಪಡೆದಿದ್ದಕ್ಕೆ ಬುಕ್ಕರಾಜನು ವಿದ್ಯಾನಗರ ಎಂದು ಇದ್ದ ರಾಜಧಾನಿಗೆ ವಿಜಯನಗರ ಎಂದು ಮರುನಾಮಕರಣ ಮಾಡಿದನು. ಆದರೆ ಇಂದಿನ ಜನ ವಿಜಯನಗರವನ್ನು ಹಂಪಿ ನಗರ ಅಥವಾ ಹಂಪಿ ಎಂದು ಕರೆಯುತ್ತಾರೆ. ಭೂಮಿಯ ಮೇಲೆ ಇರುವ ಎಲ್ಲ ವಸ್ತುಗಳು ಈ ವಿಜಯನಗರದ ಪೇಟೆಯಲ್ಲಿ ದೊರೆಯುತ್ತಿದ್ದವು ಎಂದರೆ ನೀವು ನಂಬಲೇಬೇಕು. ಮುತ್ತು, ರತ್ನ, ವಜ್ರ ವೈಡೂರ್ಯ, ರೇಷ್ಮೆ, ಹತ್ತಿ, ಬೆಳ್ಳಿ, ಬಂಗಾರ, ಮಾಣಿಕ್ಯ, ಕುದುರೆ ಎಲ್ಲವೂ ಈ ನಗರದ ಪೇಟೆಯಲ್ಲಿ ಮಾರಾಟ ಮತ್ತು ಕೊಳ್ಳುವಿಕೆ ನಡೆಯುತ್ತಿತ್ತು. ಅದಕ್ಕಾಗಿ ದೇಶ ವಿದೇಶದಿಂದ ವ್ಯಾಪಾರಿಗಳು ಇಲ್ಲಿಗೆ ಬರುತ್ತಿದ್ದರು. ಪೋರ್ತುಗೀಸ್ ಪ್ರವಾಸಿ ಡೊಮಿಗೋ ಪೇಸ್ ತನ್ನ ಪುಸ್ತಕದಲ್ಲಿ ಏನು ಬರೆಯುತ್ತಾನೆ ಎಂದರೆ, ಜಗತ್ತಿನಲ್ಲಿ ಹೆಸರುವಾಸಿಯಾದ ರೋಮ್ ಸಾಮ್ರಾಜ್ಯವೇ ನಾಚಬೇಕು, ಹಾಗೆ vijayanagar samrajya ವೈಭವದಿಂದ ಕೂಡಿತ್ತು ಎಂದು. 1509ರಲ್ಲಿ ತನ್ನ ತಂದೆಯ ನಂತರ ಗದ್ದುಗೆ ಏರಿದ ಶ್ರೀ Krishna devaraya ಮಹಾರಾಜರು ಅತ್ಯಂತ ಪರಾಕ್ರಮಿ ಮತ್ತು ಚಾಣಕ್ಯ ನೀತಿಯಿಂದ ಕೂಡಿದ ಅವರ ರಾಜನೀತಿ ಕೌಶಲ್ಯದಿಂದ ಇಡೀ ದಕ್ಷಿಣ ಭಾರತದ ಪ್ರಜೆಗಳೆಲ್ಲ ಸುಖ ಮತ್ತು ಸಮೃದ್ಧಿಯಿಂದ ಬಾಳುತ್ತಿದ್ದರು. ಚಿಕ್ಕದಾಗಿ ಹೇಳಬೇಕೆಂದರೆ ಕೃಷ್ಣದೇವರಾಯರ ಕಾಲದಲ್ಲಿ ವಿಜಯನಗರ ಎಂದರೆ ಸುವರ್ಣ ನಗರವಾಗಿತ್ತು. Krishnadevaraya ರಾಜರು ಉತ್ತಮ ಕವಿ ಮತ್ತು ಸಾಹಿತಿ ಕೂಡ ಆಗಿದ್ದರು. ಅವರು ಸ್ವತಃ ಸಾಹಿತಿ ಆಗಿದ್ದರಿಂದ ಅವರಿಗೆ ಕಲೆಯ ಮೇಲೆ ತುಂಬಾ ಪ್ರೀತಿ ಮತ್ತು ಗೌರವ ಇತ್ತು. ಅವರು ಬರೆದ ಸಂಸ್ಕೃತ ಗ್ರಂಥ ಈಗ ಸದ್ಯಕ್ಕೆ ಉಪಲಬ್ಧವಿಲ್ಲ. ಆದರೆ ಅವರು ತೆಲುಗುವಿನಲ್ಲಿ ರಚಿಸಿದ ಅಮುಕ್ತಮಲ್ಲದ ವಿಷ್ಣು ಚಿಂತಂ ಇಂದಿಗೂ ಪ್ರಚಲಿತದಲ್ಲಿ ಇರುವಂತಹ ರಚನೆಯಾಗಿದೆ. ಅವರು ಬಿಡುವಿನ ವೇಳೆಯಲ್ಲಿ ಕಾವ್ಯ, ನೃತ್ಯ ಎಲ್ಲವನ್ನು ಸವಿಯುತ್ತಿದ್ದರು. ಅಷ್ಟೇ ಅಲ್ಲದೆ ಅವರು ಅಂದು ಮಾಡಿದ ಮಹಾನ್ ಕಾರ್ಯವೈಖರ್ಯವನ್ನು ನಾವು ಇಂದಿಗೂ ಕೂಡ ಅದರ ಫಲವನ್ನು ಅನುಭವಿಸುತ್ತಿದ್ದೇವೆ. ಅದೇನೆಂದರೆ ಶಿಥಿಲಾವಸ್ಥೆಯಲ್ಲಿ ಇದ್ದಂತಹ ಪ್ರಾಚೀನ ದೇವಾಲಯಗಳನ್ನು ಪುನರ್ ನಿರ್ಮಾಣ ಮಾಡುವ ಕೆಲಸ ಮತ್ತು ಹೊಸ ಹೊಸ ದೇವಸ್ಥಾನಗಳನ್ನು ನಿರ್ಮಾಣ ಮಾಡುವಂತಹ ಕೆಲಸ. ಹಂಪಿಯಲ್ಲಿನ ವಾಸ್ತುಶಿಲ್ಪ, ವಿಜಯ ವಿಠ್ಠಲ ಮಂದಿರ, ವಿರೂಪಾಕ್ಷ ಮಂದಿರ ಸೇರಿದಂತೆ ನಾಡಿನಾದ್ಯಂತ ದೇವಸ್ಥಾನಗಳ ನಿರ್ಮಾಣ ಕಾರ್ಯ ಜೋರಾಗಿ ನಡೆದಿತ್ತು. ಈ ಕೆಲಸಕ್ಕೆ ಅವರು ಎಂದಿಗೂ ಧನದ ಕೊರತೆಯನ್ನು ಆಗಲು ಬಿಡಲಿಲ್ಲ. ನಿಜವಾಗಿಯೂ ಇಂತಹ ವೀರ ಶೂರ ಧೀಮಂತ ನಾಯಕನನ್ನು ಕಂಡಂತಹ 15ನೇ ಶತಮಾನದ ಪ್ರಜೆಗಳೇ ಪುಣ್ಯವಂತರು ಮತ್ತು ಇಂದು ಆ ನೆಲದಲ್ಲಿ ಜನಿಸಿದ ನಾವು ಭಾಗ್ಯವಂತರು. ಬಂಧುಗಳೇ, ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.